ಹ್ಮ್ ನನ್ ಹುಡುಗನ್ ಸಂಬಂಧ ಸಾಕಾಗ್ ಹೋಗ್ಬಿಟ್ಟೈತಿ. ಹೋಗಿ ಒಂದಿಟ್ಟ ಅಡ್ಡಾಡೋದು, ಹೈವೇ ರೋಡ್ನಾಗ ತಿರ್ಗಾಡೋದು ಬರೇ ಇದಾತ. ಇದಕ್ ಎದಕ್ ಲವ್ ಮಾಡಕ್ ಹೋಗಿದ್ದಿ ನನ್ನ? ಆ ಗಾಡಿನ ಲವ್ ಮಾಡ್ಕೊತ ಹೋಗ್ಬಿಡಕಿಲ್ಲ. ಏನಾರ ಹೇಳಿರ್ ನಾ ನೀರ ಫೋನ್ ಹಚ್ಚಂಗಿಲ್ಲ, ನಾನಾರ ಫೋನ್ ಹಚ್ಚಿದ್ರ ಅದನ್ನೂ ಎತ್ತಂಗಿಲ್ಲ. ಏನ್ ಹೇಳ್ತಿ ಬಿಡ. ಅಲ್ಲ, ಒಂದ್ ಈಟ್ರ ಕಾಳಜಿ ಅನ್ನೋದ್ ಐತನ? ಎದಕ್ಕಾರ ಪ್ರೀತಿ ಮಾಡ್ತಿ ನನ್ನ? ಆ ಗಾಡಿನ ಪ್ರೀತಿ ಮಾಡ್ಕೊತ ಹೋಗ್ಬಿಡ. ನಾನ್ ಯಾರು ಬೇಡ, ಅಷ್ಟ್ ಮಂದಿ ಹುಡುಗರು ಇದ್ರು ಯಾರು ಬೇಡ, ನನ್ ಡ್ರೈವರ್ ಬೇಕಂತ ಡ್ರೈವರ್ನ ಲವ್ ಮಾಡಿದ್ರ ನಂದ್ ಒಳ್ಳೆ ಕರ್ಮ ಆಗೇತಿ ಈಗ. ಏನಾರ ಹೇಳಿದ್ರೆ ಏನಾರ ಒಂದ್ ಹೇಳೋದು.
ಹಲೋ, ಏನಾತೀಗ? ಅಲ್ಲ, ನನಗ ರಾತ್ರಿ ಹಗಲಿ ಗಾಡಿ ಹೊಡೆದ ಕಣ್ಣಿಗೆ ನಿದ್ದಿಲ್ದ ದುಡಿಯಾತನ ಇಲ್ಲಿ. ಹಾ, ನಿನ್ನ ಮದ್ವಿ ಮಾಡ್ಕೋಬೇಕಂತ ಹೇಳಿ ಹಗಲಿ ರಾತ್ರಿ ನಿನಗಾಗಿ ರೊಕ್ಕ ಗೋಳೆ ಮಾಡ್ಕೊಂಡ ಹೊಟ್ಟೆ ಕೂಳು ಇಲ್ದಂಗ ನಿನ್ನ ಸಂಬಂಧ ದುಡಿಯಾತನ. ಹಾ, ಹೊಳ್ಳಿ ಫೋನ್ ಹಚ್ಕೋತ ನಿತ್ರ ಇಲ್ಲಿ ಮಾಲಕರ ಎಕಡ ತೊಂದು ಹೊಡಿತಾರ ನಾನು. ಹಾ, ಒಂದಿಟ್ಟು ಹೇಳಿದ್ದ ಅರ್ಥ ಮಾಡ್ಕೋ. ನಾನು ಬಿಕಾರಿ ತಿರ್ಗಾತಿಲ್ಲ.
ಒಂದ್ ನಿನ್ನ ಸಂಬಂಧಾಗೆ ಇಟ್ಟು ಹಗಲೇ ರಾತ್ರಿ ದುಡಿಯಾತನ್ನ. ಈಗ ಬಂದ ಭೇಟಾಕಂತ ಬಿಡು, ಶಾನೆ ಅಳದಿ ಫೋನ್.
ಹ್ಮ್ ಆತ, ನೀ ಬರ್ತಾನ ಅನ್ನಕತ್ತ ಮೂರ್ ತಾಸ ಆತ, ಇನ್ ನೀ ಬಂದಂಗ ಆತ. ಯಾವಾಗ ಬರ್ತಿ ಇನ್ನು? ಬರ್ತೇನ್ ಬರ್ತೇನ್ ನನ್ ಫೋನ್ ಹಚ್ಚದಾಗಿಂದ ಬರೇ ಅದರ ಹೇಳಾತಿ. ಹ್ಮ್ ಬಾ, ಯಾವಾಗ ಬರ್ತಿ ಬಾ, ನಾನು ನೋಡ್ತೇನಂತ. ಹಾ ಇಡ.
ಅಲ್ಲೇ ನಮ್ಮ ಹುಡುಗಿ ಮನೆಗೆ ಹೋಗ, ಅವ್ರ ಮನ್ಯಾಗ ಯಾರದಾರಲ್ಲಿ ನೋಡ್ಕೋಬಾ.
ಹ್ಮ್ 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 ಹ್ಮ್
ಹಾ, ಯಾರು ಇಲ್ಲಕ ಬಂದ್ ಹೇಳ ನನಗ. ಆಕಿ ಒಬ್ಬಾಕಿ ಇದ್ದದಂದ್ರ ಬಂದ ಹೇಳಿ ಹೋಗುನಿ. ಹಾ.
ಅಕ್ಕ, ನಿಮ್ ಹುಡುಗ ಬಂದಾನ, ಈ ನಿಮ್ ಮನ್ಯಾಗ ಯಾರ ಅದಾರ ಅಂತ ಕೇಳತಾನಕ್ಕ.
ಎಲ್ಲದಾನ?
ಹತ್ತನ
ಹತ್ತಾತನ್ ತಡಿಯ, ಯಾರ ಅದಾರ ಅಂತ ನಾನ್ ನೋಡ್ತೀನಿ. ಹತ್ ಹತ್ತನ್
ಬರೀ ಅಂಜೆ ಸಾಯ್ತಿ ತೋನಿ.
ಜಲ್ದಿ ನಡಿ, ಯಾರ ನೋಡ್ಬೇಕ್ ನಾ ಈಗ.
ಇಲ್ಲೇ ಯಾರಿಲ್ಲ, ಆ ಹುಂಚಿ ಗಿಡಕ್ಕೆ ಹೋಗಿ ಕೂತ್ ಮಾತಾಡ್ನು ಬಾ.
ಹ್ಮ್ ಹ್ಮ್ ನಡಿ.
ನಡಿ
ಎಲ್ಲಾರು ಇದ್ದಾಗ ಹಿಡ್ಕೋಬೇಡ ಅಂತಂದ್ರು ಮುದ್ದಾಮ್ ಹಿಡ್ಕೋತಾನ, ಈಗ ಯಾರಿಲ್ಲ ಹಿಡ್ಕೋ ಅಂತಂದ್ರುನು ಹ್ಮ್ ತಲ್ಯಾಗ ಬರಂಗಿಲ್ಲ ಅದು.
ಬಾ, ಹಿಡ್ಕೋತಾನ ಬಾ. ಅಲ್ಲಿ ಎಷ್ಟ್ ಇದು ಮಾಡತ್ತಿದ್ದಿಲ್ಲ ಬಾ, ಎದಕ್ ಹೊಳ್ಳಾಡ್ತಿ?
ಹ್ಮ್ ಹಿಡ್ಕೋ.
ಕಾಲ ನೋಡ್ಕೊಂಡ್ ನಡೀದ
ಹ್ಮ್ ಗೊತ್ತಾತ.
ಬಾ, ಇಲ್ಲೇ ನಾಳೈತಿ.
ಬರೇ ಕಂಟಿ ಕಂಟಿ ಹುಡ್ಕಿದ್ದ ಆತ.
ಏ ಕಂಟ್ಯಾನರ್ ಮಜಾ ನಿನಗೇನ್ ಗೊತ್ತಾ? ಹಾ, ಕಂಟ್ಯಾಗನ ಇರೋದು ಮಜಾ.
ಯಪ್ಪ ಏನ್ ಗೊತ್ತಿಲ್ಲ. ಏನ್ ಇದನ್ನ ಮಾಡ್ಕೋತ ಹೋಕಿಯ ಏನ್ ಮದ್ವಿ ಗಿದ್ವಿ ಮಾಡ್ಕೋತೀಯ?
ಮಾಡ್ಕೋತನ. ಹಾ, ಅದಕ್ಕೂ ಒಂದಿಟ್ಟ ಸಮಾಧಾನ ಹಿಡ್ಕೋ.
ಬರೇ ಗಾಡಿ ಹೊಡ್ಕೊಂತ ಹೋಗೋದ ಆತಾಳ ನಿಂದ, ಏನ್ ಮಾಡ್ತೀಯ ಏನು?
ಆ ಗಾಡಿ ಹೊಡೆದಾಗ ನಮ್ಮ ಹೊಟ್ಟೆ ತುಂಬತೈತೆ. ಹಾ,
ಅಲ್ಲ ಒಂದ್ ಸ್ವಲ್ಪ ನಿನ್ ಹೊಟ್ಟೆ ತುಂಬುವಲ್ತಕ ಒಂದ್ ಸ್ವಲ್ಪ ಅದೇನೆ ಸತ್ತೇನೆ ಅನ್ನೋದ್ ನೋಡ್ಬೇಕ ಒಂದ್ ಸ್ವಲ್ಪ. ಮದ್ವಿ ಮಾಡ್ಕೋಬೇಕು, ವಯಸ್ಸಾಗೈತಿ, ಮತ್ತ ಬೇರೆ ಕಡೆ ನಮ್ಮ ಯಾರ ನೋಡಾಕ್ ಬಂದ್ರ ಏನ್ ಮಾಡ್ತಿ ಆಮೇಲೆ? ಆಮೇಲೆ ಕುಂತ್ ಹೋಗೋತೀನ?
ನೀನ್ ಬಿಟ್ಟು ಕೊಟ್ರೆ ಹೇಳಣ.
ಹ್ಮ್ ಇದ ಅನ್ನೋದ ಆತ, ಗಾಡಿ ಹೊಡ್ಯೋದ ಆತ್ ತಗೋ ನೀ.
ಹಾ, ಒಂದಿಟ್ಟ ಸಮಾಧಾನ ಹಿಡ್ಕೋ. ನಿನ್ ಇನ್ನೊಂದು ವಾರ ಅಷ್ಟ ತಡಿ, ವಾರ ಮೇಲೆ ನಿನ್ ಮದ್ವಿ ಮಾಡ್ಕೊಂಡ ಕರ್ಕೊಂಡ್ ಹೋಕೊಂಡ್ ನಮ್ಮ ಮನಿಗೆ
ಹ್ಮ್ ಹಂಗ ಅನ್ಕೊಂಡ್ ಜೀವ ಇಟ್ಕೊಂಡ್ ಕುಂತೇನಿ, ಏನ್ ಮಾಡ್ತಿ ನೋಡು.
ಕರ್ಕೊಂಡ್ ಹೋಕೊಂಡ್ ತೋ, ಚಿಂತೆ ಯಾಕೆ ಮಾಡ್ತೀಯ?
ಮಾಮ, ನಿನ್ ಮ್ಯಾಲ್ ಜೀವ ಇಟ್ಟನ ಕುಂತೇನ್ ನಾನು.
ಹ್ಮ್ ಹ್ಮ್
ನೀ ಮತ್ತೇನಾರ ಹಂಗ ಹಿಂಗ ಹೇಳಿ ನನ್ ಬಿಡೋದದು ಮಾತಾಡಕ್ ಹೋಗ್ಬೇಡ.
ಇಲ್ಲ, ನೀನು ಬಿಡುದಂತೂ ಕನಸಿನ ಮಾತದ, ಒಟ್ಟ ಬಿಟ್ಟು ಕೊಡಂಗಿಲ್ಲ.
ಅಲ್ಲ ಈಗ ಹೇಳ್ಬಿಡ್ ಮನ್ಯಾಗ, ಅವ್ರೇನ್ ಆಮೇಲೆ ಆಗಂಗಿಲ್ಲ ಅಂತಂದ್ರ ಮತ್ ನಾ ಸತ್ತ ಹೋಗ್ತೇನ್ ನೋಡು.
ಇಲ್ಲ ಇಲ್ಲ, ನಾ ಇರೋ ಮಟ ಒಟ್ಟ ಅಂಜಾಕ್ ಹೋಗ್ಬೇಡ.
ನೀ ನೀ ಅಷ್ಟು ಧೈರ್ಯ ಅದಿ ಅಂತನ ಮತ್ ನಾ ನಿನ್ ಇದನ್ ಮಾಡಿದ್ದ.
ಹಾ,
ಬೇರೆ ಯಾರ್ ಜೊತೆರ ಮದ್ವಿ ಆಗಂದ್ರ ನಾ ಆಗಂಗಿಲ್ಲ.
ನಿಂದ ನಮ್ಮ ಮನ್ಯಾಗ ಒಬ್ರ ಆತು ಒಬ್ರಕ ಆತು, ನಿನ್ನ ಬ್ಯಾರೆ ಮನಿ ಮಾಡ್ಯಾರ ಇಟ್ಟ ನಿನ್ನನ ರಾಣ್ಯಾಂಗ ನೋಡ್ಕೋತಾನ. ನಿನ್ನ ಅಂಗಾಲಿಗೆ ಒಂದ್ ಮುಳ್ಳು ಚುಚ್ಚದಂಗ ನಾ ನೋಡ್ಕೋತಾನ.
ಹೆಂಗ್ ನೋಡ್ಕೋತೀಯ ನೋಡಪ್ಪ, ಎಲ್ಲಾ ನಿನಗ ಬಿಟ್ಟಿದ್ದು, ನಾ ಏನ್ ಹೇಳಂಗಿಲ್ಲ. ನೋಡ್ ಆದಷ್ಟ್ ಜಲ್ದಿ ಮದ್ವಿ ಮಾಡ್ಕೊಳೋಣಂತ. ಈಗ ಅಪ್ಪ ಯಾವ್ದೋ ಹುಡುಗನ್ ನೋಡ್ಯಾನಂತ ಹೇಳಾಕತ್ತಾನವ, ಅದಕ್ಕ.
ಹಾ, ನಾನು ನಿನ್ನ ಭಾಳ ನಂಬೇನ. ಹಾ, ನನ್ನ ತಂದೆ ತಾಯಿಕಿದ್ರೆ ಹೆಚ್ಚು ನಂಬಿನ ನಿನ್ನ. ಅವಾಗ ನೀ ನಡು ನೀರಾಗ ನಾ ಗಾಡಿ ಹೊಡ್ಯಾಕ ಹೋಗಾವ. ಹಾ, ನೀ ಒಬ್ಬಾಕೆ ಮನ್ಯಾಗ ಇರಾಕೆ. ಹಾ, ಅವಾಗ ಜಗಳಾಡ್ಕೋತ ಹಂಗೆ ಮಾಡ್ಕೋತ ನಿಂತ್ರ ಸರಿ ಆಗಂಗಿಲ್ಲ. ನನಗೆ ಏನು ಇದ್ದಿದ್ದು ಈಗ ಕುಲ್ಲಾದಾಗ ಹೇಳ್ಬಿಡ.
ನಾ ಕುಲ್ಲದಾಗ ಹೇಳಾಕೇನೈತಿ, ಎಲ್ಲಾರ್ನು ಬಿಟ್ಟು ಈಗ ಬಂದೇನಿಲ್ಲ ನಿನ್ ಕಡೆ.
ಬಂದಿ ಅವಾಗ ಮನಸ್ಸು ನೀ ಬದಲ್ ಮಾಡಬೇಡ.
ನಾ ಮಾಡಂಗಿಲ್ಲ, ನಾ ಮಾಡಂಗಿಲ್ಲ ಅಂತಾನ ಬಂದೆ ನಿನ್ ಜೊತಿ.
ಹಾ, ನಿನಗೆ ಏನಾರ ಕಡಿಮೆ ಮಾರಕ್ ಕೇಳ. ಹಾ, ತಂದು ಹಾಕ್ತಾನ.
ಹ್ಮ್ ನೀ ನಂಬಿಕೆ ಇಡಷ್ಟ ಸಾಕ್ ನನಗ, ನಾ ನಂಬಿಕೆ ಉಳಿಸ್ಕೋತನ್ನ.
ನಾ ನಿನ್ ಮ್ಯಾಲ ಹ್ಮ್ ನಂಬಿಕೆ ನನಗೆ ಐತೆ.
ಹ್ಮ್
ಆ ನಂಬಿಕೆ ಉಳಿಸ್ಕೊಂಡ್ ಹೋಗೋದು ನಿಂದ ಕರ್ತವ್ಯ ನೋಡ.
ಏ ಅದನ್ನೇನ್ ನೈಂಟಿ ಬಿಚ್ಚದಂಗ ಮಾಡತ್ತೀನ?
ಏನ್ ನಾನು ನೈಟಿ ಕುಡಿಯವನ್ ಮಾಡಿದೇನ?
ಮತ್ ಹಂಗ ಮಾಡಾಕತ್ತಿಲ್ಲ ಅದನ್ನ.
ಹಿಂಗಾರ ರೋಡ್ ಮೇಲೆ ಹಾವೆ ಮೇಲೆ ಅಡ್ಡಾಡ್ತಿರ್ಕಿಲ್ಲ ನಾ, ನೈಟಿ ಕುಡ್ಕೋತಾರ. ನಿನ್ ಜೋಡಿ ಕೂಡಿದಾಗ ಅಷ್ಟ ಈ ಮಜಾ ಕುಡ್ತೇನ.
ಹ್ಮ್ ಅಂದ್ರೆ ಇನ್ನ ನಾ ಇರ್ಲಾರ್ದಾಗೆ ನೈಂಟಿ ಹೊಡ್ಕೊಂಡ್ ಹೊಂಟ್ ಬಿಡ್ತಿ ಬಿಡ್ ನೀನ್.
ಹಾ, ನೈಟಿ ಹೊಡಿದಿಲ್ಲ ಅಂತ ಏನ್ ಹೇಳತನ ನಾ ನಿನಗ? ಮತ್ ನೈಟಿಗೆ ಬರ್ತಿಲ್ಲ.
ಮತ್ತೆ ಈಕಿ ಏ ಮತ್ ನೀ ಹೇಳಾತಿಲ್ಲ ನನ್ ಜೊತೆ ಕುಂತಾಗ ಅಷ್ಟೇ ಜ್ಯೂಸ್ ಕುಡಿತೇನಂತಂದ, ಮತ್ತೆ ಇರ್ಲಾರ್ದಾಗ ಕುಡಿ.
ಅದ ಹೇಳ, ಇದನ್ನ ಸರಿ ಕುಡಿಯಂಗಿಲ್ಲ, ನಿನ್ ಜೋಡಿ ಕೂಡಿದಾಗ ಅಷ್ಟ ಮಜಾ ಕುಡಿತೀನಂತ ಚಿನ್ನ ಅಂತ ಹೇಳ ನಿನಗ.
ಹ್ಮ್ ಹಾ ಹೂವ ಹಂಗಾರ ಅನ್ನ ನಾ ಬ್ಯಾರೇನ ತಿಳ್ಕೊಂಡೆ ಮತ್ತ.
ನೀ ಬ್ಯಾರೆ ತಿಳ್ಕೊತಿರ್ ಬಿಡ್ ನೀವು.
ಮತ್ ತಿಳ್ಕೊತೇನಿ, ನೀ ಮಾತಾಡೋದ ಹಂಗೈತಿ, ನಾ ತಿಳ್ಕೊತೇನಿ.
ಹಾ, ತಿಳ್ಕೋದು ಏನ್ ಮಾಡ್ತಿ?
ಹ್ಮ್ ಸಾಕಾ?
ತೋ ಕುಡಿ.
ಏನ್ ದೊಡ್ಡ ಭಾಷೆ ಚಂದಾಗ್ ಮಾಡ್ತಾನ.
ಹಾ, ಏನ್ರ ಅಲ್ಲ ಲೀಟರ್ ತರ್ತೀನ್ಲೆ.
ಬ್ಯಾಡ ನನಗಷ್ಟ. ಹ್ಮ್
ನೀ ಕುಡ್ದು ಕೊಡ ಅಂತೆ. ಹಾ, ಅಮೃತ ಕುಡ್ದಂಗ ಆತ್ ನನಗ.
ಸಿಕ್ಕಾಗಷ್ಟ ಈ ಮಾತ್ ಹೇಳ, ಆಮೇಲಿಂದ ಒಂದ್ ಫೋನ್ ಇಲ್ಲ ಮೆಸೇಜ್ ಇಲ್ಲ, ಪತ್ತನೇ ಇಲ್ಲ ಸ್ವಾಮಿ.
ಇಲ್ ಮಾಡ್ತಾನ, ಹಂಗ ತಿಳ್ಕೊಬಾರ್ದ. ಅಲ್ಲಿ ಟೈಮ್ ಇದ ನೈಟ್ ಮಾಡ್ತಾನ ಇಲ್ಲ, ನಿನ್ ಫೋನ್ ಹಚ್ಚಿ ಮಾತಾಡ್ತಾನ.
ಅದು ಅಂದ್ರೆ ಇಡೀ ದಿನಾನು ಹಂಗ ಇರ್ಬೇಕೇನ್ ನಾನ? ನೈಟ್ ಅಷ್ಟ ಮಾಡ್ದಾನಂತ.
ಅಂದ್ರ ಹಗಲಿ ಕೆಲ್ಸದ ಮೇಲೆ ಇದ್ದಿರ್ತೇನೆ. ಹಾ, ಅಲ್ಲಿ ಹಗಲಿ ನಮ್ ಜೋಡಿ ಸಾವ್ಕಾರಗಳು ಇದ್ದಿರ್ತಾರ ಕೆಲ್ಸದ ಮೇಲೆ. ಹಾ, ನಿನ್ನ ಜೋಡಿ ಫೋನ್ಯಾಗ ಮಾತಾಡೋದ್ ಕೂತ್ರ ಅವ್ರ ಕೆಲಸ ಬಿಡಿಸಿ ಮನಿ ಕಳಿಸ್ತಾರ.
ಹ್ಮ್ ಅಲ್ಲ, ನಾನೇನ್ ಅವ್ರ ಜೊತೆ ಇವ್ರ ಜೊತೆ ಮಾತಾಡೋಣ ಅಂತ ಅನ್ನತೇನ ನಿನಗ. ನೀ ಹೋಗಿ ನಿಮ್ ಯಜಮಾನ್ರಿಗೆ ಹೇಳ್ಬೇಕು ನಮ್ಮ ಹುಡುಗಿ ಫೋನ್ ಹಚ್ಚಾಳ ಅಂತಂದ.
ಅವ್ ಅದ ಕೆಲಸ ಕೊಟ್ಟಿದ್ ಬಿಡಿಸಿ ಮನಿಗ್ ಹೋಗಂತಾರ ನನಗ.
ಏನಾತ್ ತಗೋ, ಹುಡುಗಿಕಿನ್ನ ದೊಡ್ಡದಲ್ಲ.
ಹಾ, ಆ ಹುಡುಗಿ ಬೆನ್ನಾಯ್ತು ಮತ್ತೆ ನಮ್ ಗಾಡಿ ಯಾಕೆ ಹೊಡ್ಯಾಕ್ ಬಂದೆ ಅಂತಾರ ಅವ್ರ.
ಹ್ಮ್ ಇರ್ಲಿ ತಗೋ, ನಡೀತೈತಿ, ಯಾವಾಗ ಹಚ್ಚ ಹೋಗತ್ತ.
ನಿನ್ ಮ್ಯಾಲ ಎಷ್ಟು ಜೀವ ಇಟ್ಟನಲ್ಲ, ನಿನ್ ನಿನ್ಕಿತ್ರ ಹೆಚ್ಚ ಗಾಡಿ ಮ್ಯಾಲ ಇಟ್ಟನ.
ಹ್ಮ್
ನಮ್ ಜೀವನಕ್ಕ ಆಸರ ಅದ.
ಅವ ನನ್ಗೂ ಗೊತ್ತೈತಿ, ಅದ್ರಿಂದ ಒಂದ್ ತುತ್ತು ಊಟ ಮಾಡ್ತೇವೆ ಅಂತಂದ ನನಗೂ ತಿಳಿದೈತಿ. ಅದಕ್ಕ ಮತ್ ನಿನ್ ಲವ್ ಮಾಡಿ ಮದ್ವಿ ಮಾಡ್ಕೋಬೇಕ್ ಅನ್ನೋದ. ನೀನು ಹೈವೇ ಮೇಲೆಲ್ಲಾ ಅಡ್ಡಾಡ್ತಿಯಲ್ಲ, ಮೊದ್ಲ ಗಾಡಿ ಹೆಂಗ್ ಇರ್ತಾವೋ ಏನು, ಏನಾರ ಆಕೇತನ ನನಗೂ ಹೊಟ್ಟೆ ಬ್ಯಾನ್ ಇರ್ತೈತಿ. ನಿನ್ ಮ್ಯಾಲ್ ಜೀವ ಇದ್ದಿದ್ದಕ್ಕ ಅಲ್ಲ ನಾನು ಅಷ್ಟ್ ಚಿಂತೆ ಮಾಡೋದ್ ನಿನ್ ಸಂಬಂಧ. ಅದ್ನ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಂಡು ಒಂದ್ ಸ್ವಲ್ಪ ಫೋನ್ ಹಚ್ಕೊಂತ ಇದ್ರ ನಮಗೂ ಒಂದ್ ಸ್ವಲ್ಪ ಸಮಾಧಾನ ಇರ್ತೈತಿ, ಆರಾಮ್ ಅದಾನ ಅಂತಂದ್.
ನೀ ಹೇಳುದು ಕರೆಕ್ಟ್ ಇಲ್ಲ ಅನ್ನಂಗಿಲ್ಲ. ಏನ್ ಮಾಡ್ದ ಹಂಗ ಸಾವ್ಕಾರ ಒಂದ ಹೊಟ್ಟೆ ಬ್ಯಾನ್ ಇದಿರ್ತೈತ್ಲೆ.
ಹ್ಮ್
ಹಾಂ, ಎಲ್ಲಾರ ಕುಂತ್ರ ನಿಂತ್ರ ಒಂದು ಕಪ್ ಎಲ್ಲಾರ ಚಹಾ ಕುಡಿಬೇಕಂದ್ರ ಹಂಗ ಕುಂತ್ ಚಹಾ ಕುಡಿಬೇಕು ಅನ್ಬೇಕ ತರಬರಕ ಸಾವ್ಕಾರ ಫೋನ್ ಬಂದಿರ್ತೈತಿ. ಹೋಗಿ ಮಾಲ್ ಇಳಿಸಿದಿಲ್ಲ ಬಂದಿಲ್ಲ ಮಾಲ್ ಹೇರಾತಿಲ್ಲ ಅಂತಾರ. ಹಿಂಗಾಗಿ ಆ ಟೆನ್ಷನ್ಗಾಗಿ ನಿನಗೂ ಸಿಟಕ್ ಪಟಕ್ ಮಾಡೋದಾಕೈತಿ. ನೀ ನನ್ನ ಮೇಲೆ ಎಷ್ಟು ಜೀವ ಇಟ್ಟದ್ ನನಗೆ ಗೊತ್ತ. ಹಾಂ ಆಯ್ತು ಹೋಗುನು, ಯಾಕಂದ್ರೆ ಮತ್ತೆ ನಿಮ್ಮ ಮನ್ಯಾಗ ಯಾರು ಬರ್ಲಿ ಬಿಡ್ಲಿ.
ಹ್ಮ್ ಯವ್ವ ಹೌದು, ನಡಿ ಹೋಗೋಣ, ಟೈಮ್ ಆಗೈತ್.
ಹ್ಞೂ
ಮತ್ ನಮ್ಮಪ್ಪ ಬಂದಂದ್ರ ನಡಿ ಹೋಗೋಣ.
ಹೋಗುನು.
ಹಾ ಮತ್ತೇನ್ ಮಾಡ್ತಿ, ಇಲ್ಲೇ ಕುಂದಿರ್ತಿ? ನಮ್ಮಪ್ಪ ಬರ್ತಾನಲ್ ಮನಿಗೆ.
ಇದ ಖುಷಿಯಾಗ ಕೊಡ್ತೇನಾಟ ಗುರ್ತಾಗಲ್ಲ ನಾಟ.
ಏನ್ ಕೊಡ್ಲಿ? ಏ ಇದನ್ನ ಮಾಡಿ ಎದ್ ನಡಿ, ಮದ್ವಿ ಮಾಡ್ಕೊಂತ ನಾನ್ ಅಂತೀನಿ, ಅದನ್ ಕೊಡ ಇದನ್ ಕೊಡ. ಏನ್ ಒಳ್ಳೇದಿಯ
ಮತ್ತ ಅಲ್ಲಿಂತ್ರ ಇಲ್ಲಿ ಅಷ್ಟು ದೂರ ಬಿಟ್ಟು ಇಲ್ಲಿ ಯಾಕೆ ಕರ್ಕೊಂಡ್ ಬಂದೆ ನಿನ್ನ?
ಮಾತಾಡಕ್ ಕರ್ಕೊಂಡ್ ಬಂದೀನಿ. ಓಣ್ಯಾಗ ಯಾರ ನೋಡಿದ್ರ ಮತ್ ಕಾಲ್ ಬಾರ ಇಟ್ಟಾರ ಬಾ ನಮ್ಮನ್. ಬಾ ಹೋಗೋಣ.
ಮತ್ತ ಫೋನ್ ಹಚ್ಚಿದ ಬರಂಗಿಲ್ಲ ಬರಂಗಿಲ್ಲ ಅಂತ ಫೋನ್ ಹಚ್ಚಿ ಬಂದ್ರ ಹಿಂಗ್ ಮಾಡ್ತಿ.
ಹಿಂಗಾರ ನಡಿ ಹಂಗಾರ ನಡಿ, ನಿಂದ್ ಯಾರ್ ಕೇಳ್ತಾರ ಬಾ, ನಿಂದ್ ಬರೀ ಅದನ್ ಕೊಡು ಇದನ್ ಕೊಡು ಅನ್ನೋದ್ರಾಗ ಆತ್ ಬಾ.
ಹ್ಮ್ ನಡಿ.
ಅಲ್ಲ ಇವತ್ ಮನ್ಯಾಗ ಹೋಗಿ ಕೇಳ್ ಮದ್ವಿದ್ ಮಾತಾಡ ಬೇಕಾರ ನಾನು ಮಾತಾಡ್ತಾನಂತ ಅವ್ವ ಅಪ್ಪನ್ ಜೊತಿ.
ಹ್ಮ್ ಹ್ಮ್
ನನಗ ನಿನ್ ಬಿಟ್ಟು ಇರಂಗ ಆಗತ್ತಿಲ್ಲ ಅದಕ್ಕ. ಮತ್ ಯಾರಿಗಾರ ಗಂಟ್ ಹಾಕಿದ್ರ ಅಂದ್ರ ಓಕೆ ನೋಡ ಆಮೇಲೆ ನಾನು.
ಯಾಕ ನಾನು ಬಿಟ್ಟು ಹೋಕ್ಕೇನ?
ಮತ್ತೇನ್ ಮಾಡ್ಲಿ, ಲಾಸ್ಟಿಗೆ ನೀ ಮಾಡ್ಕೊಲಿಲ್ಲ ಅಂದ್ರ ಬ್ಯಾರೆದವ್ರಿಗೆ ಗಂಟ್ ಮಾಡ್ತಾರ ಅವ್ರ ನನ್ನ.
ಹ್ಮ್
ಕೇಳಿ ಇವತ್ತ ಕೇಳ್ ನೋಡು.
ಆಯ್ತು, ಮನೆಗೆ ಹೋಗಿ ಹೇಳ್ತಾನ.
ಹ್ಮ್ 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 ಹ್ಞೂ ಅಂದ್ರ
ನಾ ಅಪ್ಪನ ಹೋಗಿ ಕೇಳ್ತಾನ. ಹ್ಞೂ ಅಂದ್ರೆ ಹಂಗಾತ, ಹ್ಞೂ ಅಂದ್ರೆ ಆಯ್ತಲ್ಲ ಬ್ಯಾಗ್ ಬಗಲಿಗೆ.
ಹ್ಮ್ ಹ್ಮ್
ಹಾ ಗೋವಾಕ್ ಕ್ಯಾವ ಮತ್ತೇನ್
ಏನ್ ಮಾಡ್ತೀಯನ? ಹ್ಮ್ ನೀನ ಗೋವಾನ ನೆಟ್ಟ ಮನಿಗೆ ಕರ್ಕೊಂಡ್ ಹೊಂಟಿಲ್ಲ, ಹಿಂಗ್ ಗೋವಾ ಕರ್ಕೊಂಡ್ ಹೊಂಟಾನ.
ಏನ್ ದೊಡ್ಡ ಜೀವಿ ನಾ ಅಡ್ಡಾಡ್ದ ಊರೈತೇನ ಅದ?
ಹ್ಮ್ ಬಾರಿ ಅಡ್ಡಾಡ್ತಿ ಬಿಡು, ನೀ ಅಷ್ಟ ಅಡ್ಡಾಡಿರಲ್ಲ, ನನ್ ಕರ್ಕೊಂಡ್ ಅಡ್ಡಾಡ ಅಂತ ಹೇಳ್ತಾನ.
ಹಾ ನೀನು ಕರ್ಕೊಂಡು ಅಡ್ಡಾಡ್ತನ ಚಿನ್ನ, ಯಾಕೆ ಚಿಂತೆ ಮಾಡ್ತಿ?
ಹ್ಮ್
ಹಾ ನಮ್ಮ ಅಪ್ಪಾಜಿ ಫೋನ್ ಹಚ್ಚತಾನ ಮನ್ಯಾಗ.
ಹ್ಮ್ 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 ಸರಿ.
ಹಾ ಹೋಗಿ ಬರ್ತನ. ಹಾ
ಹ್ಮ್ ಹೋಗ್ ಬಾ.
ಬಿಸಿಲಾಗ ಹೋಗಿ ಕೆಟ್ಟ ಬಿಸಿಲಾಗ ಹೋಗಿ ಮೇವು ತೊಗೊಂಬಂದ ನೀವು ಹುಡುಗ ನೀರು ಕುಡಿಸಿ ಮೇವು ಹೋಗೋದ ಬ್ಯಾಸರ ಆಗೈತಿ. ಕೆಟ್ಟ ಬಿಸಿಲ ಒಂದಿಟ್ಟು ಮಕ್ಕೊಂಬರ್ತೀನಿ ತಡಿಪ.
ನಾ ಅಪ್ಪ ಅಬ್ಬ ಏನ್ ಮಾಡತ್ತಾನೆ ಆಮೇಲೆ?
ತಂದೆ ತಾಯಿ ಕೇಳಿದ ಮಾತು ಕೇಳ್ತಾನಂದಿ ಇರ್ದ, ಇಲ್ಲಕಂದ್ರ ಹೋಗಿ ಬಿಡ್ದ ಹುಡುಗಿ ಬೆನ್ ಐತಿ ನೀವನ.
ಯಪ್ಪ, ಆಕಿ ಮ್ಯಾಲ ಭಾಳ ಜೀವ ಇಟ್ಟನ, ಆಕಿನ ಮದ್ವೆ ಆಗವನ.
ನೀ ಆಕಿನೇ ಮದ್ವಿ ಹಾಕನಂದಿ ಐದ್ ನಿಮಿಷ ನಿಂದ್ರಬೇಡ, ಇಲ್ಲಿ ಹೋಗೇ ಬಿದ್ನಿ.
ಯಪ್ಪ, ಹಂಗ ಮಾಡ್ಬೇಡ. ಯಾಕಂದ್ರ ಆಕಿ ಮ್ಯಾಲ ನಾ ಜೀವ ಭಾಳ ಇಟ್ಟಾಳ.
ಹ್ಮ್ ಹ್ಮ್
ಹಾ, ಮತ್ ನಾ ಆಕಿನ ಮದ್ವೆ ಆರಕ ಆಕಿ ಎಣ್ಣೆ ತೊಗೊಂಡ್ ಏನಾರ ಮತ್ತ ಆತ ಆತ್ಮಹತ್ಯೆ ಮಾಡ್ಕೋತಾಳ. ಅದಕ್ಕ ಒಂದ್ ಹೆಣ್ಣಿಗೆ ನಾವು ಇದಾಗೋದ್ ಬೇಡ.
ಏ ಬೇಡ ಬೇಡಪ್ಪ, ನಾ ತೋರ್ಸಿದ ಮದ್ವಿ ಹುಡುಗಿ ಮದ್ವಿ ಹಾಕನಂದೆ ಆಗೋದು ಇಲ್ಲಕಂದ್ರ ಮನಿ ಬಿಟ್ಟು ಹೋಗಿ ಬಿಡ್ದು ನಿಂದ್ರಂಗಿಲ್ಲ ಇಲ್ಲಿ. ಐದ್ ನಿಮಿಷ ನಿಂದ್ರಂಗಿಲ್ಲ.
ಯಪ್ಪ, ಕೈ ಮುಗಿದು ಕೇಳ್ಕೊತ, ಹಂಗ ಮಾಡಾಕ್ ಹೋಗ್ಬೇಡ.
ಏ ಬೇಡ ಬೇಡ, ಒಂದ್ ಐದ್ ನಿಮಿಷ ನಿಂದ್ರಂಗಿಲ್ಲ. ನಾ ಹುಡುಗಿ ತೋರ್ಸನ ಅಂದ್ ಮದ್ವಿ ಮಾಡ್ದೈತೆ ಅಂದ್ ಇಲ್ಲಿ ಇರ್ದು ಇಲ್ಲಕಂದ್ರ ಹೋಗಿ ಬಿಡುದ್ ನೀವು ಒಟ್ಟ ನಿಂದ್ರಂಗಿಲ್ಲ ಇಲ್ಲಿ.
ಹಂಗ ಮಾಡ್ಬೇಡಪ್ಪ.
ಏ ಬೇಡಪ್ಪ,
ಆಕಿ ಭಾಳ ನಂಬೇಡ. ಆಕಿ ಮ್ಯಾಲ ಆಕಿನ ಬಿಟ್ಟು ಒಟ್ಟ ಇರಾಕ ಹೋಗಲ್ಲಪ್ಪ ನಾನು.
ಏ ಬೇಡ ಬೇಡ, ನಾ ತೋರ್ಸಿದ ಹುಡುಗಿ ಮದ್ವಿ ಹಾಕಣ ಇರ್ದು ಇಲ್ಲಕಂದ್ರ ಐದ್ ನಿಮಿಷ ನಾ ಮನ್ಯಾಗ ನಿಂದ್ರಂಗಿಲ್ಲ. ನಾ ಮನ್ಯಾಗ ನಿಂದ್ರ ಬೇಡ, ಹೋಗಿ ಬಿದ್ನಿ.
ಅವನವನ ಮಗಳಿಗೆ ನೀರ್ ತರಕ್ ಕಳ್ಸಿನ ಒಂದ್ ಸರಿ ನೀರು ಇನ್ನೂ ಬರಾಕ ತಯಾರಿಲ್ಲ. ಹುಡುಗಿ ಎಲ್ಲಿ ಹೋತು ಏನು? ತೂರ್ ತೂರ್ ನನಗೂ ಸಾಕಾಗಿ ಹೋಗೈತಿ, ಏನ್ ಮಾಡಬೇಕು ಅಂತನ ಬಂತು ನೀರು ಹುಡುಗಿ ಕೂರ್ ಹೋದತ್ತ ಸಾಕಾಗಿ ಹೋಗೈತಿ ಜ್ವಾಳ ತೂರ್ ತೂರ್ ನನಗೂ. ಒಬ್ಬಂಟಿಗಾರ ಬಾಳ್ಯಾನ ಹಿಂಗ ಮರಯ ಇದೆ.
ಅಲ್ಲ ಪಾಪ ನಮ್ಮಪ್ಪ ಒಂದ್ ಮುಂಜಾನಿಂದ ಹೊಲ್ದಾಗ ಕೆಲ್ಸ ಮಾಡಾಕತ್ತೈತಿ, ನೀರ್ ತಗೊಂಬಂದಾನ ಇಲ್ಲೇ ಹೋದ್ ಟೈಮ್. ಅಲ್ಲ ಇವ ಯಪ್ಪ ನೀರ್ ಹೇಳಿದ್ದಲ್ಲ
ಓ ಬಂದೆ ಆಯವ್ವ, ಒಂದ್ ಮುಂಜಾನೆ ಕಳ್ಸೋಣ ನಾವು ನೀರಿಗೆ, ಈಗ ಬಂದು ಏನ್ ಮಾಡಿದ್ವಿ ತೂತನ?
ಈಗ ಬಂದೇನ. ಮನ್ಯಾನ್ ಕೆಲ್ಸ ಯಾರ್ ಮಾಡ್ಬೇಕ?
ಸತ್ಯ ನೀರ್ ಬಿಡು ಮಗ, ಕುಡಿದಲ್ವಾ ನನಗ ನೀನು?
ಹಂಗ್ಯಾಕ್ ಮಾಡ್ತಿ ಮತ್ ನಾ ಮಾಡ್ಲ ಯಾರ ಬಂದ್ ಮಾಡ್ತಾರನ?
ಆ ನಿಮ್ಮವ್ವ ಮೊದಲ ನನ್ನ ಕೈಯಾಗ ನೀನ್ ಕೊಟ್ಟ ಗೊಟ್ಟಕಂದ್ ಹೋತ, ನನ್ನ ಬಾಳೆನಾರ ಇಂಥದಾತ.
ನೀವ್ ಹೋಗ್ಯಾಳ ಬಿಡ, ಹೋಗ್ಯಾಳ ಬಿಡ ಈಗ.
ನೀರ್ ನೀರ್ ತರಕ್ ಮಗಳು ಕಳ್ಸಿದ್ರೆ ಈ ಹೊತ್ತಿಗೆ ತಂದು ಕೊಟ್ಟಿ ನನಗ.
ಹ್ಮ್
ಆ ಬೇಬರ್ಸೋದ್ ಯಾವ್ದೋ ಹುಡುಗ ಹೋತು ಹೇಳಿ ನೀ ಹೇಳ್ತೇ ನಿಲ್ಲು.
ಹೇಳಿಲ್ಲ, ಕೆಲ್ಸ ಮಾಡಾತಿದ್ನ್ಯಾ ಮನ್ಯಾಗ,
ಹ್ಮ್ ಕೆಲಸರ ಮುಗಿತನೇವ?
ಕೆಲ್ಸ ಮುಗ್ಸಿದೆ.
ಅತ್ ಇವನ್ನ ತುಂಬ್ಕೊಂಡು ಹೋಗೋದೈತಿ ಊರ್ ಕಡೆ ಅತ್ತಾಗ.
ಅದ ಹೋಗೋಣಂತ ನಾನು ಏನ ಮಾತಾಡಕ್ ಬಂದೇನಿ.
ಏನ ಏನ ಯವ್ವ ಅದ?
ಅಂತದೇನಿಲ್ಲ, ನೀ ನೀರ್ ಕುಡಿಲ್ಲ ಹೇಳ್ತಾನ.
ಹಾ ಹ್ಮ್ ತಗೋ ಯವ್ವ ಸಾಕ.
ಸಾಕ ಅಪ್ಪ?
ಹ್ಮ್
ನಾ ಏನೋ ಹೇಳಾಕ್ ಬಂದೇನಿ ನಿನಗ.
ಏನ್ ಹೇಳಿದ್ರೆ ಗೊತ್ತಾಗದ ಯವ್ವ ಅದ?
ಅಂತದೇನು ಇಲ್ಲ, ನೀ ಯಾಕ ಹಂಗ ಅನ್ಸ್ತಿ ನನಗ?
ಅಲ್ಲಿ ಮನ್ಯಾಗ ಹೇಳ್ಬೇಕಿಲ್ಲ, ಇಲ್ಲಿ ಹೇಳುವಂತ ಏನಿತ್ತ?
ಅಂದ್ರ ಬಾಳ ಅರ್ಜೆಂಟ್ ಐತ ಅದ ಹೇಳೋದ್ ನಿನಗ.
ಹ್ಮ್ ಹೇಳ ಹೇಳ, ಈಗಾರ ಏನಾಗೈತೆ?
ಅಪ್ಪ
ಹ್ಮ್ ಹೇಳ ಯವ್ವ.
ಅದ
ಹ್ಮ್
ಅಪ್ಪ, ನಾ ಒಂದ್ ಹುಡ್ಗನ್ ಪ್ರೀತಿ ಮಾಡೇನಿ.
ಹಾ ಹಾ ಯಾರು ಕೇಳಿ ಮಾಡಿದ್ವು ನಿನ್ನ ಅವನ? ಆ ಓಣಿ ತುಂಬಾ ಅಡ್ಡಾಡಿ ನನ್ನ ಮಗಳಂತ ಮಗಳಲ್ಲ ಅಂದೆ. ಹಾ ಪ್ರೀತಿ ಮಾಡುವವ್ರು ಹಗರ್ ಮಾಡಿ ನಾ ಯವ್ವ ಇದನ್ನ ಎಂತ ತಂದಿಟ್ಟಲ್ಲ ನನಗ ಬಂಗಾರ ಅಂತ ಹೇಳಿಲ್ಲ. ಹಾ ಹೇಳ್ದ ಕೇಳ್ದ ಪ್ರೀತಿ ಮಾಡ್ಯಾನಂತ ಅಗ್ದಿ ಎಟ್ ಗಟ್ಟಿ ಹೇಳಾಕ್ ಬಂದಿ ನನಗ. ಹಾ ನನ್ನ ಮರ್ಯಾದ ಏನಾತು ಮಗಳ? ನಿನ್ನ ಎಂತ ಚಂದ ಜೋಪಾನ ಮಾಡಿದ್ದಿಲ್ಲ ಹೂವಿನಂಗ, ಈಗ ಪ್ರೀತಿ ಮಾಡ್ಯಾನಂತ ಹೇಳಾಕ್ ಬಂದಿ ಮಠ ಮಠ ಮಧ್ಯಾಹ್ನದಾಗ ನಾನು ಅಂತೇಳಿ. ಹಾ ನಡಿ ನಡಿ, ನಿನಗ್ ಹೇಳ್ತೇನೆ ಏನನ್ನೋದು.
ಅಪ್ಪ ಚಲೋ ಅದಾನಪ್ಪ, ಅವ್ ಮಾಡಿ ಕೊಡು ಅವನ್ಗೆ.
ಚಲೋ ಅದಾನೋ ಕೆಟ್ಟ ಅದಾನೋ ಯಾರ್ ಕಂಡಾರ ಅದನ್ನ ಗೊತ್ತಾಗೋದಿಲ್ಲ ನಿನಗ. ಬೇಬರ್ ಬಂದ್ ನಡ್ಮನ್ಯಾಗ ಇಟ್ರಂತ ನಡಿ, ನಿನಗ್ ಬಂದು ಹೇಳೇ ಬಿಡ್ತೇನೆ ಮನ್ಯಾಗ. ಏನ್ ಮಾಡೋದಪ್ಪ ಶಿವನ, ಮಗಳು ಒಂದು ಹಿತ ಮಾಡ್ಕೊಂಡ್ ಕೂತ್ಲು. ಹಾ ಹೇಳೋದಿಲ್ಲ ಕೇಳೋದಿಲ್ಲ, ಪ್ರೀತಿ ಮಾಡ್ಯಾನಂತ ಹೇಳಾಕ್ ಬಂದಾಳ. ಇದು ಹಿಂಗ ಬಿಟ್ರೆ ಉಪಯೋಗ ಆಗೋದಿಲ್ಲ. ನಮ್ಮ ತಂಗಿ ಮಗ ಅದಾನ, ಆ ಬಸವರಾಜ ಕೊಟ್ಟ ಲಗ್ನ ಮಾಡಿಬಿಟ್ರ ನಾಲ್ಕು ಮಂದಿ ಊರಾಗ ಹಿರಿಯರ್ ಕೂಟ್ರಿ ಇದನ್ ಸುದ್ದೆಲ್ಲ ಅಕ್ಕಿ ಕಾಳು ಒಕ್ಕೊಂಡ ಬಂದ್ರತ. ಇಲ್ಲಾರ ಹಿಂಗ ಬಿಟ್ರೆ ಮೂರ ಬಿಟ್ಟು ಮಾಡ್ತಾಳ ಮಗಳಿಕೆ. ಹಾ ಏನ್ ಮಾಡೋದಪ್ಪ, ನಾಲ್ಕು ಮಂದಿ ಈ ಮಾರಿ ತೋರ್ಸ್ಲಂಗ ನಾ ಊರಾಗ ಎಂತ ಮಾಡಿಟ್ಲು ಮಗಳು ನನಗ. ಇಲ್ಲಿ ಕಡೆ ತಂದ್ರ ಹೊಕ್ಕನ್ ಹೊಕ್ಕನ್ ಊರಾಗ ಹೋಗಿ ಇವತ್ತು ಇದನ್ನ ಮುಗಿಸೇ ಬಿಟ್ರೆ ಯಾವಾರ. ಹಾ ಏನ್ ಅನ್ನೋದು ಗೊತ್ತಾಗೇ ಬಿಡ್ಲಿ.
ನಮ್ಮಪ್ಪ ನೋಡ್ರ ಮನ್ಯಾಗ ಒಪ್ಪವಲ್ಲ. ಹಾ, ಅವ್ರ ಮನ್ಯಾಗ ಏನ್ ಮಾಡ್ರಿ ಕೇಳ್ತಾನ. ಹಾ, ಇಲ್ಲೋಕ ಇಂದ ನಾಳೆ ಆಕಿ ಇಬ್ಬರು ಕೂಡಿ ಮದ್ವಿ ಮಾಡ್ಕೊಂಡ್ ತರ ಕಣ್ಣು ಮಾರಿ ದೂರ ಹೋಗ್ಬಿಡ್ತೀವಿ ನಾವು, ಯಾರಿಗೂ ಕಣ್ಣಿಗೆ ತೋರೋದ್ ಬೇಡ.
ಯಾಕ ಏನಾತ ಅಳ್ಕೋತ ಬರಾತಿ?
ಅಪ್ಪ ಹೇಳಿದ್ನಿ, ಬಿಟ್ಟ ಅಪ್ಪ. ಯಾವ್ದು ಏನು ಯಾ ಲವ್ ಬೇಡ ಏನು ಬೇಡ ಅಂತಂದ ಬ್ಯಾರೆ ಹುಡ್ಗನ್ ನೋಡ್ತೀನಿ ಅಂತಂದ ಮನಿಗ್ ಬೈದ್ ಕಳ್ಸಿದಾಗ ಈಗ ಯಾರಿಗ್ ಗಂಟ್ ಆಗ್ತಾನ ಏನ?
ಹಾ. ಒಟ್ಟ ನಮ್ಮ ಮನ್ಯಾಗೂ ಒಪ್ಪಾಕ್ ತಯಾರಿಲ್ಲ. ಹಣ ಒಟ್ಟ ಇಬ್ಬರು ಕೂಡ ಎತ್ತಾರ ಅಣ್ಣ, ಯಾರ ಕಣಿ ಕಾಣ್ದಂಗ ಹೋಗ್ಬಿಡ್ನು.
ಹಾ.
ನೀ ಹಂಗಂತಿದ್ರಕ?
ಹ್ಮ್ ಸರಿ.
ಹಾ.
ಹ್ಮ್ ಹೋಗೋಣ ತಗೋ.
ಬಾ. ಇಲ್ಲ ಇಲ್ಲ ಇಲ್ಲ.